ನಮಸ್ಕಾರ, ಟಿವಿ ಟುಗೆ ಸ್ವಾಗತ. ನಾನು ಪ್ರಿಯಾಂಕಾ. ಕಾರ್ಯಕ್ರಮದ ವಿವರ.
ಗೌರಿ ಮತ್ತು ಗಣೇಶನ ಹಬ್ಬದ ಆರ್ಥಿಕ ಶುಭಾಶಯನ ಕೋರ್ತಾ, ಅವತ್ತಿನ ದಿವಸ ನಾನು ಸಹಿತ ಗೌರಿ ಮತ್ತು ಗಣೇಶನಲ್ಲಿ ಪ್ರಾರ್ಥನೆ ಮಾಡ್ತೀನಿ, ಈ ವರ್ಷ ಒಳ್ಳೆ ಮಳೆ, ಬೆಳೆ, ಸುಖ, ಶಾಂತಿ, ನೆಮ್ಮದಿ ಸಿಗಲಿ ಅಂತ. ತಾವು ಸಹಿತ ರಾಜ್ಯದ ಜನತೆ, ನಗರದ ಜನತೆ ವಿಶೇಷವಾಗಿ ಒಂದು ಗೌರಿ ಮತ್ತು ಗಣೇಶನಲ್ಲಿ ಪ್ರಾರ್ಥನೆ ಮಾಡಿ ಅಂತ ನಾನು ಮನವಿ ಮಾಡ್ತಾ, ಈ ವರ್ಷ ಒಳ್ಳೆ ಮಳೆ ಬೆಳೆ ಆದರೆ ರೈತಾಪಿ ವರ್ಗ ಹಸನ್ಮುಖನರಾದರೆ ಬೆಂಗಳೂರಿನ ನಾವು ನಾಗರಿಕರು ನೆಮ್ಮದಿಯಿಂದ ಜೀವನ ನಡೆಸೋದಕ್ಕೆ ಸಾಧ್ಯ ಆಗ್ತದೆ. ಮಳೆ ಆದರೆ ಕುಡಿಯೋಕ್ಕೆ ನೀರಿನ ಸಮಸ್ಯೆ ನಿವಾರಣೆ ಆಗ್ತದೆ. ಬೆಳೆ ಒಳ್ಳೆ ಬೆಳೆ ಆದರೆ ಹೂವು ಮತ್ತು ತರಕಾರಿ, ರಾಗಿ, ಜೋಳ, ಅಕ್ಕಿ, ಭತ್ತ ಇದರೆಲ್ಲ ಬೆಳೆದ್ರೆ ರೈತಾಪಿ ವರ್ಗ ನಾವು ನೆಮ್ಮದಿಯಿಂದ ಬೆಂಗಳೂರಿನಲ್ಲಿ ಜೀವನ ಮಾಡ್ಬೋದು. ರೈತನೇ ನೆಮ್ಮದಿ ಇಲ್ಲ ಅಂದರೆ ನಾವು ಬೆಂಗಳೂರಿನಲ್ಲಿ ಕುಡಿಯೋ ನೀರಿನ ಸಮಸ್ಯೆ ಆಗ್ತದೆ, ಬೆಳೆಯ ಆಹಾರದ ಸಮಸ್ಯೆ ಆಗ್ತದೆ. ಅಂತ ಒಂದು ಪರಿಸ್ಥಿತಿ ದೂರ ಆಗಲಿ ಅಂತೇಳಿ ವಿಘ್ನ ವಿನಾಯಕನಲ್ಲಿ ಪ್ರಾರ್ಥನೆಯನ್ನು ನಾವು ಮಾಡೋಣ. ಮತ್ತು ಈ ವರ್ಷ ಪ್ರತಿ ವರ್ಷವೂ ಹೇಳ್ಕೊಂಬರ್ತಾ ಇದ್ದಾರೆ ಸರ್ಕಾರದಿಂದ ಆಗಲಿ, ಇವತ್ತಿನ ಪರಿಸ್ಥಿತಿ ಅನುಗುಣವಾಗಲಿ, ಈ ಪೊಲ್ಯೂಷನ್ ಗಣೇಶನನ್ನು ಹೊರತುಪಡಿಸಿ ಪರಿಸರ ಸ್ನೇಹಿ ಗಣೇಶನನ್ನು ಕೂರಿಸಿ ಅಂತ ಯುವಕರಲ್ಲಿ ನಾನು ವಿನಂತಿಯನ್ನು ಮಾಡ್ತಾ ಇದ್ದೇನೆ. ಮತ್ತು ನನ್ನ ಹತ್ರ ಬರ್ತಾ ಇರ್ತಕ್ಕಂಥ ಎಲ್ಲ ವಿನಾಯಕ ಮಿತ್ರ ಮಂಡಳಿಯ ಎಲ್ಲ ಪದಾಧಿಕಾರಿಗಳು ನಾನು ವಿನಂತಿ ಮಾಡ್ತಾ ಇದ್ದೇನೆ, ಈ ಪರಿಸರ ಗಣೇಶನಿಂದ ದೂರ ಇರಿ. ಈ ಒಂದು ನೈಸರ್ಗಿಕ ಗಣೇಶ ಅಂದರೆ ನಾವು ಮಣ್ಣಿನಿಂದ ತಯಾರಾಗಿರ್ತಕ್ಕಂಥ ಗಣೇಶನನ್ನು ಕೂರಿಸಿ ತಾವು ತಮ್ಮ ಮನೆ ಮುಂದೆನೇ ಒಂದು ಪಾಟಲ್ಲೋ ಬಿಟ್ಟರೆ ಅದು ಒಂದು ಗಿಡಕ್ಕೋ ಇನ್ನೊಂದಕ್ಕೋ ಆಶ್ರಯ ಆಗ್ತದೆ. ಈ ಒಂದು ಪೇಂಟಲ್ಲಿ ಮಾಡಿರ್ತಕ್ಕಂಥ, ವುಡ್ಡಲ್ಲಿ ಮಾಡಿರ್ತಕ್ಕಂಥ ಗಣೇಶ ನೀರಲ್ಲಿ ಬಿಡೋಕೆ ಹೋದ್ರೆ ತೇಲ್ತದೆ, ಅದರಿಂದ ಏನು ಪ್ರಯೋಜನ ಆಗಲ್ಲ. ಬಟ್ ತೃಪ್ತಿ ಇರ್ಬೋದು, ಗಣೇಶನ ಕೂರಿಸಿದ್ವಿ ಬಿಟ್ವಿ ಅಂತ, ಆದರೆ ಪ್ರಯೋಜನ ಆಗ್ಬೇಕಲ್ಲ. ಆ ಒಂದು ಪ್ರಯೋಜನ ಆಗೋ ದೃಷ್ಟಿಯಲ್ಲಿ ಪರಿಸರ ಸ್ನೇಹಿ ಗಣೇಶನನ್ನು ನೀವು ತಾವು ಕೂರಿಸಿ ಪೂಜೆ ಮಾಡಿ. ಯಾವುದೇ ಯುವಕ ಮಿತ್ರರಲ್ಲೂ ನಾನು ವಿನಂತಿ ಮಾಡ್ತೀನಿ, ಎಲ್ಲೂ ಸಹಿತ ಘರ್ಷಣೆಗೆ ಅವಕಾಶವನ್ನು ಕೊಡಬೇಡಿ. ಯಾವುದೇ ಥರದ ಒಂದು ಚಟುವಟಿಕೆಗಳಿಗೆ ಆಸ್ಪದ ಕೊಡಬೇಡಿ. ಯಾವುದೇ ಯುವಕ ಮಿತ್ರರು ಉದ್ರೇಕಕ್ಕೆ ಒಳಗಾಗಬೇಡಿ. ನೆಮ್ಮದಿಯಿಂದ ಪೂಜೆ ಮಾಡಿ, ಭಕ್ತಿಯಿಂದ ಪೂಜೆ ಮಾಡಿ, ಪ್ರಸಾದವನ್ನು ಹಂಚಿ ತಮ್ಮ ತಮ್ಮ ರಸ್ತೆಯಲ್ಲಿ, ಬಡಾವಣೆಯಲ್ಲಿ.
ಹಿಂದೂ ಧರ್ಮವನ್ನು ಉಳಿಸಿ, ಗಣೇಶನನ್ನು ಪ್ರಾರ್ಥನೆ ಮಾಡಿ ಗಣೇಶ ಉತ್ಸವ ಯಶಸ್ವಿ ಆಗಲಿ ಅಂತ ನಾನು ಈ ಸಂದರ್ಭದಲ್ಲಿ ಎಲ್ಲ ನನ್ನ ಆತ್ಮೀಯ ಸ್ನೇಹಿತರು, ವಿನಾಯಕ ಮಿತ್ರ ಮಂಡಳಿಯ ಎಲ್ಲ ಮಿತ್ರರಲ್ಲೂ ನಾನು ಅವರಿಗೆ ಅಭಿನಂದನೆ ಸಲ್ಲಿಸ್ತೇನೆ. ವಿಶೇಷವಾಗಿ ಮತ್ತೊಮ್ಮೆ ನಾನು ಗೌರಿ ಗಣೇಶನಲ್ಲಿ ಪ್ರಾರ್ಥನೆ ಮಾಡ್ತೀನಿ. ಈ ವರ್ಷ ಒಳ್ಳೆ ಬಳೆ, ಮಳೆ, ನೆಮ್ಮದಿ, ಸುಖ, ಶಾಂತಿ ಈ ರಾಜ್ಯಕ್ಕೆ, ದೇಶಕ್ಕೆ ಸಿಕ್ಕಲಿ ಅಂತೇಳಿ ನಾನು ವಿನಂತಿಯನ್ನು ನಾನು ಸಹಿತ ಅವತ್ತು ಪ್ರಾರ್ಥನೆ ಮಾಡ್ತೀನಿ. ತಾವು ಒಂದು ಸಾರಿ ಪ್ರಾರ್ಥನೆ ಮಾಡಬೇಕು ಅಂತ ಹೇಳಿ ಎಲ್ಲರಲ್ಲೂ ವಿನಂತಿ ಮಾಡ್ತೀನಿ.